Hi, hello, good evening, welcome back to our channel Shylu vlogs. So ಇವತ್ತಿನ ವ್ಲಾಗ್ನ ನಾನು ಆಲ್ಮೋಸ್ಟ್ ಸೆವೆನ್ ಓ ಕ್ಲಾಕ್ ಆಗಿದೆ. ಸೊ ಅಡುಗೆ ಮಾಡೋ ಟೈಮಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, because ಬೆಳಗ್ಗೆಯಿಂದ ಸಿಕ್ಕಾಪಟ್ಟೆ ಕೆಲಸ, ಸಿಕ್ಕಾಪಟ್ಟೆ ನಿದ್ದೆ. ಸೊ ನೋಡಿ, ಒಂದು ರಾಶಿ ಪಾತ್ರೆ ನಮ್ಮ ಮಮ್ಮಿ ತೊಳೆದಿಟ್ಟಿದ್ದಾರೆ, ಅದನ್ನೆಲ್ಲ ಕ್ಲೀನ್ ಮಾಡಬೇಕು, ಎತ್ತಿಡಬೇಕು, ಅಡುಗೆ ಮನೆಯನ್ನ ಕ್ಲೀನ್ ಮಾಡಬೇಕು, ಅಡುಗೆ ಮಾಡಬೇಕು. ಇವತ್ತು ತೊಗರಿ ಕಾಳು ಬರುತ್ತಲ್ಲ ಉಂಡೆ, ಆ ಕಾಳನ್ನ ಹಾಕಿ ಉಪ್ಪು ಸಾಂಬಾರು ಮಾಡ್ತಾಯಿದ್ದೀನಿ, ಮುದ್ದೆ ಮಾಡಬೇಕು, ಅನ್ನ ಆಗ್ತಾಯಿದೆ. ಸೊ ಬೆಳಗ್ಗೆ ಶನಿವಾರ ಆಗಿರೋದ್ರಿಂದ ವಾರ ಪೂಜೆ ಎಲ್ಲ ಆಗಿ ಮಧ್ಯಾಹ್ನ ಟಯರ್ಡ್ ಆಗಿ <laughs> ಮಲ್ಕೊಂಡು, ಅದ್ರ ಜೊತೆ ಒಂದು happy news, very very good news ಅಂತ ಹೇಳ್ಬೋದು. ಏನು ಅಂತ ಹೇಳ್ತೀನಿ ಇವಾಗ ಬನ್ನಿ, ಹಾಗೆ ಕೆಲಸ ಮಾಡಿಕೊಂಡು ಆ ವಿಷಯನ ಶೇರ್ ಮಾಡ್ತೀನಿ. ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು, ಯಾವಾಗ ನೋಡ್ತೀನೋ ಅಂತ ಫೀಲ್ ಆಗ್ತಿದೆ ನನಗೆ. ಬಾ ಕೊಟ್ಟೆ. ಸೊ ಹಾಂ
ಫ್ಲಾಸ್ಕು ನಾನು ನನ್ನ ಫ್ಲಾಸ್ಕ್.
ಓಕೆ, ಇಲ್ಲಿ ಇಲ್ಲಿ ಗ್ಲಾಸ್
ಫ್ಲಾಸ್ಕ್ ಫ್ಲಾಸ್ಕು
ತಗೋ ಮಗನೇ, ನಿನ್ ಗ್ಲಾಸು
ಇದೆಲ್ಲ ಫ್ಲಾಸ್ಕ್ ಫ್ಲಾಸ್ಕ್ ಹಿಂಗಿದೆಲ್ಲ, ಫ್ಲಾಸ್ಕ್ ರೌಂಡ್ ರೌಂಡ್.
ಕುಡಿ, ಹೋಗ್ ಕುಡಿ ಬೇಡ. ರೌಂಡ್ ರೌಂಡ್ ಎಲ್ಲ ನನಗೆ ಗೊತ್ತಿಲ್ಲ, ನೀನು ಕುಡಿ ಬೇಗ. ಸೊ ಅದನ್ನ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತಿದೆ. ಸೊ ಶೇರ್ ಮಾಡ್ಕೋತೀನಿ ಏನು ಎತ್ತ ಅಂತ ಎಲ್ಲ. ಬನ್ನಿ ಇವಾಗ ಇದನ್ನೆಲ್ಲ ಜೋಡಿಸ್ಬಿಟ್ಟು ಪಟಾಪಟ್ ಅಂತ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಳ್ಳೋಣ.
ಇವಾಗ ನಾನು ತೆಂಗಿನಕಾಯಿ ಎಲ್ಲನೂ ಒಂದೇ ಟೈಮ್ ತುರಿದು ಇಟ್ಕೊಬಿಡ್ತೀನಿ ಬಾಕ್ಸ್ಗೆ ಹಾಕಿ, ನಿಮ್ಮೆಲ್ರಿಗೂ ಗೊತ್ತು. ಸೊ ಅಡುಗೆ ಮನೆಯೆಲ್ಲ ಹಾಗೆ ಕ್ಲೀನ್ ಕೂಡ ಮಾಡಾಯಿತು. ಅಡುಗೆ ಆಗ್ತಿದೆ. ಈ ಏನು ತೊಗರಿ ಕಾಳೇನಿದೆ ಎಂಟು ವಿಷಲ್ ಬರ್ಸಿದ್ದೀನಿ, ಕುಕ್ಕೇ ಆಗಿಲ್ಲ ಅಂದರೆ ಅದು ಗಟ್ಟಿ ಇರುತ್ತೆ ಅಲ್ವ, ಒಣಗಿಸಿರ್ತಾರೆ. ಸೊ ಹಾಗಾಗಿ ಕುಕ್ ಆಗಿಲ್ಲ ಚೆನ್ನಾಗಿ. ನಾನು ಮೆಣಸಿನ್ಕಾಯಿ ಟೊಮೊಟೊ ಎಲ್ಲ ತೊಗೊಂಡ್ಬಿಟ್ಟು ಮತ್ತೆ ಅದನ್ನು ಎರಡು ವಿಷಲ್ ಬರೆಸ್ದೆ. ಅಂದರೆ ತೊಗರಿ ಕಾಳು ಹಾಗೆ ನಂಗೆ ಗಟ್ಟಿ ಗಟ್ಟಿ ಸಿಕ್ಕಿದ್ರೆ ಅಷ್ಟು ಇಷ್ಟ ಆಗೋದಿಲ್ಲ, ವಿಶುಗೂ ಅಷ್ಟೇ. ಸೊ ಚೆನ್ನಾಗಿ ಬೇಯಬೇಕು ಸ್ವಲ್ಪ, ಹಿಂಗೆ ಪ್ರೆಸ್ ಮಾಡಿದ್ರೆ ಅದು ಸಾಫ್ಟ್ ಆಗಬೇಕು, ನಂಗೆ ಬೆಂದರೆ ಇಷ್ಟ ಆಗುತ್ತೆ. ಸೊ ಹಾಗಾಗ್ಬಿಟ್ಟು ನಾನು ಮೆಣಸಿನ್ಕಾಯಿ ಟೊಮೊಟೊ ತೊಗೊಂಡು ಖಾರ ರುಬ್ಕೊಳ್ಳೋಣ, ಅಷ್ಟರಲ್ಲಿ ಇದು ವಿಷಲ್ ಬರಲಿ ಅಂದ್ಬಿಟ್ಟು ಎಲ್ಲ ತಗೋತಾ ಇದ್ದೆ. ಏನಪ್ಪ ಗುಡ್ ನ್ಯೂಸ್ ಅಂತ ಅಂದರೆ, ನನ್ನ ಫ್ರೆಂಡ್ಗೆ ಮಗು ಆಯಿತು. ನೀವೆಲ್ರಿಗೂ ಗೊತ್ತು ಅವಳು ಯಾರು ಏನು ಅಂತೆಲ್ಲ. ಸೊ ನಾನು ನೈನ್ ಮಂತ್ಸ್ ಬ್ಯಾಕೇನೆ ಗೊತ್ತಾದಾಗ ಹೇಳಿದ್ದೆ ನಿಮ್ಮೆಲ್ಲರಿಗೂ.
ಸೊ ನೀವೆಲ್ಲ <laughs> ಗೆಸ್ ಮಾಡಿದ್ರಿ, ಮಗು ಆಗಿದೆ. ನಾನು ಪಾಪನ ನೋಡೋಕೆ ಹೋಗ್ಬೇಕು ಆದಷ್ಟು ಬೇಗ. ಮೈಸೂರಲ್ಲೇ ಡೆಲಿವರಿ ಆಗಿರೋದು. ಸೊ ವೆರಿ ಸೂನ್ ನಾನು ತೋರಿಸ್ತೀನಿ ಹೋದಾಗ. ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ, ಅಂದ್ಕೊಂಡಂಗೆ ಆಯಿತು ಅಂತ ಹೇಳ್ಬೋದು. ಮಗು ತುಂಬ ಖುಷಿ ಇದೆ. ಅಂದರೆ ಅವಳು ಚೈಲ್ಡ್ಹುಡ್ಡಿಂದನೂ ಗೊತ್ತು ಆ್ಯಂಡ್ ನನ್ನ ಜೂನಿಯರ್ ಆಗಿರ್ಬೋದು, ಬಟ್ ತುಂಬಾ ಕ್ಲೋಸು. ನಾನು ಅಂದ್ಕೊಂಡೆ ಇನ್ನು ಡೆಲಿವರಿ ಡೇಟ್ I think ಏಪ್ರಿಲ್ಗೆ ಇದ್ದಿದ್ದು, ಊರಿಗೆ ಹೋಗ್ತೀನಲ್ಲ ಅವಾಗ ನೋಡಿಕೊಂಡು ಮಾತಾಡ್ಸ್ಕೊಂಡು ಬರೋಣ, ಹಬ್ಬಕ್ಕೆ ಹೋಗ್ತೀನಲ್ಲ ಅಂತ ಅಂದ್ಕೊಂಡೆ. ಬಟ್ ಡೆಲಿವರಿ ಕೂಡ ಆಯಿತು. ಖುಷಿಯಾದ ವಿಷಯ ಅಂತಲೇ ಹೇಳ್ಬೋದು. ಇದೇ ವಿಷಯ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಿತ್ತು. ಬೆಳಗ್ಗೆ ನನಗೆ ಫಸ್ಟು ಗುಡ್ ನ್ಯೂಸ್ ಅಂತ ಗೊತ್ತಾಗಿದ್ದು ಆ ನ್ಯೂಸಿಂದನೇ. ಸೊ ನಾನಿವಾಗ ಖಾರಕ್ಕೆಲ್ಲ ರೆಡಿ ಮಾಡಿಕೊಂಡು ರುಬ್ಕೋತಾ ಇದ್ದೀನಿ. ಆಮೇಲೆ ಬೇರೆ ಕೆಲಸ ಮಾಡಬೇಕು, ಮುದ್ದೆನೂ ಮಾಡೋದಿದೆ ಅಂತ ಹೇಳಿದ್ದೆ ಅಲ್ವಾ, ಅದ್ರ ಪಾಡ್ಗೆ ಅದು ವಿಷಲ್ ಬರ್ತಾ ಇರುತ್ತೆ. ನಾನು ನನ್ನ ಕೆಲಸಗಳನ್ನ ಮಾಡ್ಕೋತೀನಿ. ನನಗೆ ಸೌಂಡ್ಸ್ ಅಂತಂದರೆ ಆಗಲ್ಲ. ಈ ಮಿಕ್ಸರ್ನ ಆನ್ ಮಾಡೋದು, ಇಲ್ಲ ಏನಾದರೂ ಕುಟ್ಟೋದು, ವಿಸಲ್ ಸೌಂಡು, ಇದೆಲ್ಲ ಸ್ವಲ್ಪ ಒಂಥರ ಇರಿಟೇಟ್ ಫೀಲ್ ಆಗುತ್ತೆ. ಹಾಗಾಗಿ ಟೇಸ್ಟ್ ನೋಡ್ತಾ ಇದ್ದೀನಿ ನೋಡಿ, ನಾನು ಹೆಂಗೆ ಟೇಸ್ಟ್ ನೋಡೋದು, ಸಾಲ್ಟ್ ಏನಾದರೂ ಕಮ್ಮಿ ಇದೆಯಾ ಅಂತ. ಮೇಲಕ್ಕೆ ಅದು ಬರುತ್ತಲ್ಲ ಹೋಲಲ್ಲಿ, ಅದ್ರಲ್ಲಿ ಟೇಸ್ಟ್ ನೋಡಿ ಸಾಲ್ಟ್ ಏನಾದರೂ ಹಾಕ್ಬೇಕಾ ಏನು ಅಂತೆಲ್ಲ ಸೇರಿಸ್ಕೋತೀನಿ. ಸ್ವಲ್ಪ ಕಮ್ಮಿ ಇತ್ತು ಅಂದ್ಬಿಟ್ಟು ಸೇರಿಸ್ದೆ.
ಹಾ ನೋಡಿ, ತಕೊಂಡೆ ಇವನು.
ಈಗ ಅವರು ಕೇಳಿದ್ರೆ ಬುಜ್ಜಿ,
ಈಗ ಚಿಂಟು ನೋಡ್ಕೊಂಡಿರ್ತಾನೆ ಅವನು. ಆಮೇಲೆ ಚಿಂಟಿಗೆ ಇಸ್ಕೊಡೋದು. ಅಯ್ಯೋ ನೋಡಿ ಇವ್ನು.
ಅಯ್ಯೋ ಅಯ್ಯೋ
ಚಿಂಟು ಏನದು?
ಆಮೇಲೆ ನೋಡು, ಜಿಂಗ್ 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 ಜಿಂಗ್. ಅಮ್ಮ, ಕಾಲು.
ಏನ್ ಏನಾಯ್ತು? ಕಾಲು ಇಳಿ ಮನ, ಇಳಿ ಚಿಂಟು ಬಾ.
ಚಿಂಟು ಇಳಿ, ಅಣ್ಣಂಗೆ ನೋವುತ್ತೆ.
ನೋಡು, ಅಣ್ಣನ ಕಾಲು ನೋವು ಆಗ್ತಾ ಇದೆಯಂತೆ. ಕೆಳಗಡೆ ಕುಂತ್ಕೊ ಕಂದಮ್ಮ. ಆ ನನ್ನ ಮಕ್ಳು ಚಂದ ನನ್ನ ಮಕ್ಳು ಇವರು. ಚಿಂಟು, ಏನ್ ಸಮಾಚಾರ? ಏನವ?
ನಿಮ್ದೇ ಏನ್ ಸಮಾಚಾರ ಅಂತ?
ನಮ್ಮೇ ಏನ್ ಸಮಾಚಾರ ಅಂತೀಯಾ?
ಹಾಗೆ ನಮ್ಮ ಮನೆ ಪಕ್ಕ ಇದ್ದಾರಲ್ಲ ಅವರು ಮನೆ ದೇವರ ಹಬ್ಬನ ಮಾಡ್ತಾಯಿದ್ರು. ಸೊ ಹಾಗಾಗಿ ಶಾಮಿಯಾನ ಎಲ್ಲ ಹಾಕ್ಸಿ ಅಡುಗೆ ಎಲ್ಲ ಮಾಡಿಸ್ತಾ ಇದ್ದಾರೆ. ನಾಳೆ ಇರೋದು ದೇವರ ಹಬ್ಬ. ಸೊ ಹಾಗಾಗಿ ಅವರು ಎಲ್ಲ ಹಾಕಿಸ್ತಾ ಇದ್ರು. ಸೊ ನಾನು ಬರೋ ಅಷ್ಟರಲ್ಲಿ ಎಲ್ಲ ಕೂಗಿತ್ತು. ಓಕೆ, ಇವಾಗ ಖಾರ ಎಲ್ಲ ಏನು ರುಬ್ಬಿದ್ದೆ ಅಲ್ವ, ಟೊಮೊಟೊ ಎಲ್ಲ, ಅದನ್ನೆಲ್ಲ ಹಾಕಿ ಸ್ವಲ್ಪ ನೀರನ್ನು ಹಾಕಿ ಇದನ್ನು ಇವಾಗ ಚೆನ್ನಾಗಿ ಬೇಯಿಸ್ಕೋಬೇಕು. ಇನ್ನೂ ಸ್ವಲ್ಪ ಗಟ್ಟಿ ಆಗಬೇಕಿದು, ಅಲ್ಲಿವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು. ಸೊ ಅದು ಕುಕ್ ಆಗೋಷ್ಟರಲ್ಲಿ ಇದು ಟಾ ಎಂಥ ಮುದ್ದೆ ಕೂಡ ಇಟ್ಬಿಡೋಣ ಅಂತ ಇಟ್ಟಿದ್ದೆ ನಾನು. ಎರಡು ಅಟ್ ಅ ಟೈಮ್ ಆಗುತ್ತೆ ಅಲ್ವಾ, ಬಿಸಿ ಮುದ್ದೆ ಉಪ್ಪು ಸಾಂಬಾರು ಅವಾಗವಾಗ ಮಾಡ್ತಾ ಇರ್ತೀವಿ ನಮ್ಮ ಮನೇಲಿ, ನಮ್ಮ ಮಮ್ಮಿಗೆ ಫೇವ್ರೇಟ್ ಅಂತಲೇ ಹೇಳ್ಬೋದು. ಇದು ಸ್ವಲ್ಪ ತಿಕ್ ಕನ್ಸಿಸ್ಟೆನ್ಸಿಗೆ ಟರ್ನ್ ಆಗುತ್ತೆ, ಅಲ್ಲಿವರೆಗೂ ಇದನ್ನ ಚೆನ್ನಾಗಿ ಬೇಯಿಸ್ಕೊಳ್ಳೋಣ.
ಮಮ್ಮಿ
ಯಾವುದು?
ನೀನೇ ಎಲ್ಲ, ನೀನಿರದೆ ಬಾಳೇ ಇಲ್ಲ.
ನೀನಿರದೆ ಬಾಳೇ ಇಲ್ಲ.
ಹಾಕುದ್ರಾ?
ಹ್ಮ್ ವಾಯ್ಸು ಬೇಡ, ಹೊರಟೋಗುತ್ತೆ.
ನಮ್ಮ ಮಮ್ಮಿ ವಾಯ್ಸ್ ಯಾವಾಗ
ಅವನಲ್ಲಿ ಅವನಲ್ಲಿ ಮಾತಿಲ್ಲ, ಕತೆ ಇಲ್ಲ ಎದುರೆದುರು ಬಂದಾಗ ಎದರೆದರಿ ನಿಂತಾಗ ಅಲ್ಲೇ ಆರಂಭ ಪ್ರೇಮ.
ಏ ಇರಪ್ಪ, ಮಾತಿಲ್ಲ. ಏ ಸೌಂಡ್ ಕಮ್ಮಿ ಮಾಡ. ಎದರೆದರಿ ನಿಂತಾಗ ಅಲ್ಲೇ ಆರಂಭ
ಹಿಂಗೆ ಹಿಂಗೆ ಆಗ ಜೀವನ. ಹ್ಞೂ ಎಷ್ಟೋ ಪ್ರೀತಿಗಳು ಅವಾಗ ಹಂಗೆ ಮುಚ್ಚೋಯ್ತಿದ್ವು ಪುಟ್ಟ, ಅವಾಗಲೇ ಜೀವನ ಚೆನ್ನಾಗಿತ್ತು.
ಮುಚ್ಚೋಗೋದ್ರಲ್ಲೇ ಚೆನ್ನಾಯ್ತಾ?
ಓ ಇನ್ನೇನು ಮತ್ತೆ ಮೊಬೈಲ್ ಮಡಿಕೊಂಡು ಬೆಳಗಾನ ನಿದ್ಗೆಟ್ಕೊಂಡು ಮೆಸೇಜ್ ಮಾಡ್ಕೊಂಡು ಮಾಡ್ಕೊಂಡು ಬೆಳಗಾರಿದ್ದು ಓಡೋಯ್ತವ.
ಈಗಿನ ಕಾಲದ ತರ ಅಷ್ಟು ಓಡೋಗ್ತಿರ್ಲಿಲ್ಲ.
ಅಪ್ಪ ಅವ್ರಿಗೆ ಎಷ್ಟು ನೋವಿದೆ,
ಹ್ಮ್
ಅಷ್ಟು ಪ್ರೀತಿಯಿಂದ ಸಾಕಿರೋ ಮಕ್ಕಳು ಓಡೋಗೋದು, ಅವ್ರ ಅವಮಾನ ಅನ್ಭೋಗ್ಸೋದು ಎಷ್ಟು ಕಷ್ಟ ಜೀವನಗಳು ಪುಟ.
ಹ್ಮ್ ಬಸ್ಲಾಪುರ ಸ್ವಾಮಿ ಅವ್ರು ಹೇಳಿದ್ದಾರೆ ಫ್ರೆಂಡ್ಸ್, ಯಾರು ಲವ್ವಲ್ಲಿ ಮೋಸ ಹೋದ್ರೆ ಸೂಸೈಡ್ ಮಾಡ್ಕೋಬೇಡಿ, ನಂತರ ಪ್ರೂವ್ ಮಾಡಿ.
ಅಯ್ಯೋ ನಮ್ಮ ಕರ್ಮವೇ. ಅಯ್ಯೋ ಅವ್ನ ಬಾಯಿಗೆ ಮಣ್ಣು ಹಾಕ್ತು ಬಾ ಬಸ್ಲಾಪುರ ಸ್ವಾಮಿ.
ಅವನು ಅದನ್ನೇ ರಿಕ್ವೆಸ್ಟ್ ಮಾಡಿದ್ರೆ ಹುಡುಗಿ ಬರ್ತಿತ್ತೇನೋ
ಯಾರೆಲ್ಲ ನೋಡಿದ್ದೀರಾ ಗೊತ್ತಿಲ್ಲ ಬಸ್ಲಾಪುರ ಸ್ವಾಮಿದು ಇನ್ಸ್ಟಾಗ್ರಾಮಲ್ಲಿ. ನನಗಂತೂ ಒಂದೇ ಒಂದು ಬೇಜಾರು, ಓಕೆ ಅವನು ಲವ್ ಮಾಡ್ದ ಸಿನ್ಸಿಯರಾಗಿ, ಅದೆಲ್ಲ ಓಕೆ ಸಿನ್ಸಿಯರಾಗಿ ಮಾಡಲಿ, ಆ ಥರ ಫೋಟೋಸ್ ಎಲ್ಲ ಹಾಕಿ ಅದು ಇಡೀ ಅವ್ರ ಕಾಂದನ್ಗೆ ಬೈಕ ಬಂದರೆ ಯಾರು ತಾನೇ ಸಹಿಸ್ಕೊತಾರೆ ಪುಟ್ಟ.
ಅದೇನಾಯ್ತಮ್ಮ. ಲವ್ ಹ್ಮ್ ಅಂದ್ರೆ ರಿಕ್ವೆಸ್ಟ್ ಮಾಡ್ದೆ ಅಂತಾನೆ ಮ್ಯಾಮ್ ಸ್ಟಾರ್ಟಿಂಗ್ ಅಲ್ಲಿ
ಆಗಲಿ ಪುಟ್ಟ, ಅವ್ರ ಅತ್ತೆ ಬಗ್ಗೆನೇ ಅಷ್ಟು ಕೇವಲವಾಗಿ ಮಾತಾಡ್ತಾನೆ, ಆ ಮಾವನ ಬಗ್ಗೆ, ಅದು ಅವ್ರ ಇಡೀ ಕುಟುಂಬದ ಬಗ್ಗೆ ಎಲ್ಲ ಅಷ್ಟು ಕೇವಲವಾಗಿ ಮಾತಾಡಿದ್ರೆ ಮನ್ಸಿಗೆ ಯಾರಿಗೆ ತಾನೇ ನೋವಾಗಲ್ಲ, ಯಾರು ತಾನೇ ಹುಡುಗಿ ಕೊಡ್ತಾರೆ.
ಅತ್ತೆ ಬಗ್ಗೆ ಅವ್ರ ಮಾವ ಚಿಕ್ಕ ಮಾವ. ಹ್ಮ್
ಏನೋ ಅವನವ್ರ ನಿಯತ್ತೆಲ್ಲ ಈ ಥರ ಹುಡುಗಿನ ಇಷ್ಟಪಡ್ತಿದ್ದೀನಿ, ನನಗೆ ಬದುಕೋಕ್ಕಾಗಲ್ಲ ಜೀವನದಲ್ಲಿ, ದಯವಿಟ್ಟು ನನಗೆ ಕೊಡಿ ಅಂದಿರೋ ಜನನಾದರೂ ಹೆಲ್ಪ್ ಮಾಡ್ತಾಯಿದ್ರೇನೋ, ವೆಯ್ಟ್ ಮಾಡ್ಬೋದಿತ್ತು.
ಹ್ಮ್ ವೆಯ್ಟ್ ಮಾಡ್ಬೋದಿತ್ತು.
ಆದರೂ ಆ ಥರ ಹುಡುಗಿ ಫೋಟೋ ಎಲ್ಲ ಹಾಕಿ ಹುಡುಗಿ ಏನು ಪಟಾಕಿ ಹೊಡಿತಿರೋದು, ಮತ್ತು ಹುಡುಗಿ ಬಗ್ಗೆ, ಆ ಹುಡುಗಿ ಫ್ಯಾಮಿಲಿ ಬಗ್ಗೆ ಅಷ್ಟು ಕೆಟ್ಟದಾಗಿ ಮಾತಾಡ್ತಾರೆ.
ಬುಜಿಮಾ ಪಟಾಕಿ. ಹ್ಮ್ ಯಾರಿಗಾದ್ರೂ ಅನ್ಸೆ ಅನ್ಸುತ್ತೆ, ಎಷ್ಟೇ ಇಷ್ಟಪಟ್ಟಿದ್ರು ಹಿಂಗ್ ಮಾತಾಡ್ತಿದ್ದಾನಲ್ಲ ನಾನೇ ಮದ್ವೆ.
ಅಯ್ಯೋ ಅವ್ನಿಗೇನು ಆದರೆ ಆ ಹುಡುಗಿ ಜೀವನನೂ ಹಾಳು ಪುಟ್ಟ, ಆ ಥರ ಎಲ್ಲ ಫೋಟೋ ಎಲ್ಲ ಹಾಕಿ ಅದು ಇಬ್ಬರ ಕಡೆನೂ ತಪ್ಪಿದೆ ಪುಟ್ಟ.
ಬುಜ್ಜಿಮಾ
ಹುಡುಗಿನೂ ಆ ಥರ ಬಿಡ್ಬಾರ್ದಿತ್ತು, ತಿಳಿ ಅರಿಯ ಅರಿಯದ ವಯಸ್ಸಲ್ಲ ಹುಡುಗಿನ ಆ ಥರ ಕೆಲಸಕ್ಕೆಲ್ಲ ಇಳಿಸಿ ಅವರು ಮೋಸ ಮಾಡಿರೋದು ತಪ್ಪೇ. ಬೇಜಾರಾಗುತ್ತೆ ಪಾಪ ಹುಡುಗಿ ಲೈಫ್ ಮುಂದೆ ಏನಾಗ್ಬೋದು ಅಂತ.
ಏನಾಗಲ್ಲ, ಬೇರೆ ಅವನ್ನೇ ಮದ್ವೆ ಆಗ್ಬೇಕಷ್ಟೇ.
ಆದರೆ ಚೆನ್ನಾಗಿರುತ್ತೆ, ಆದ್ರೆ ಅವನು ಇಂಥದ್ದೆಲ್ಲ ಮಾಡಲ್ಲ ನಾವೇನು
ಅಮ್ಮ ಪಟಾಕಿ ನೋಡ್ತೀನಿ.
ಪುಟ್ಟ.
ಬೇಡ
ಅಮ್ಮ ಪಟಾಕಿ.
ಅಲ್ಲ ಇಂತಿಂತ ಪಟಾಕಿ ನೋಡಲ್ಲ ಬಾಗ್ಲಲ್ಲಿ. ಓ ಮೈ ಗಾಡ್ ಬೇಡ, ಇಲ್ಲ ಹಬ್ಬ ಮಾಡ್ಕೊಂಡು ಪಟಾಕಿ ಹೊಡಿತಾ ಇದ್ರೆ ನೋಡಿ ಎತ್ಕಮ್ಮ.
ನೋಡೋನು. ಇರಿ ಇರಿ, ಅದ್ರಲ್ಲಿ ಹಾಕ್ಬೇಡಿ, ಉಬ್ಬುತ್ತಾ
ಹ್ಞೂ ಅಯ್ಯಪ್ಪ ಅಯ್ಯೋ ನೋಡ್ಕೊಬತ್ತೀನಿ ಇರು ಪುಟ್ಟ, ಬರ್ತೀವಿ ಒಂದು ಸ್ವಲ್ಪ.
ನೋಡ್ಕೊಂಡು ಹೌದು.
ಮಾ ಬಾಪ ಪಟಾಕಿ.
ನಡಿ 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 ನಡಿ, ಎಲ್ಲಿ ಪಟಾಕಿ ಹೊಡಿತೀರ ನಡಿ ನೋಡೋಣ. ಅಲ್ಲೆಲ್ಲ ಇಲ್ಲಿ ಈ ಕಡೆ ಎಲ್ಲ ಇಲ್ಲಿ ನೋಡು.
ಇಲ್ಲ ಹಬ್ಬ ಮಾಡಿದ್ರು ಪಟಾಕಿ ಹೊಡಿತಾ ಇದಾರಪ್ಪ, ನಿಮಗೆ ಗೊತ್ತಿಲ್ಲ, ಇನ್ವಿಟೇಷನ್ ಕೊಟ್ಟಿದ್ದಾರೆ ಹಬ್ಬಕ್ಕೆ, ನಾಳೆ ಊಟಕ್ಕೆ ಬನ್ನಿ ಅಂದ್ಬಿಟ್ಟು ದೇವ್ರ ಹಬ್ಬ ಮಾಡ್ತಾ ಇದೀವಿ ಅಂತ. ನಮ್ಮ ಕಡೆ ಏನಿಲ್ಲ, ಏನ್ ಹಬ್ಬ ಮಾಡಿದ್ರು ಫೋನ್ ಮಾಡಿ ಹೇಳೋದೆ. ಇಲ್ಲಿ ಸಿಟಿಲಿ ಸ್ವಲ್ಪ ಅಫಿಷಿಯಲ್ ಆಗಿ ಇನ್ವೈಟ್ ಮಾಡ್ತಾ ಇದ್ದಾರೆ ನೋಡಿ. ನನ್ನ ಫೇವ್ರೇಟ್ ಹಪ್ಪಳ ಇದು, ನಮ್ಮ ಮಮ್ಮಿ ಫೇವ್ರೇಟ್ ಉಬ್ದೇ ಇರೋ ಹಪ್ಪಳ, ಅಷ್ಟೇ ಡಿಫ್ರೆನ್ಸ್. ಹೇಳಿ ಹೇಳಿ ಮಾಡೋದು ಪ್ರೇಮ ಅಲ್ಲ, ಮರಗಳನ್ನು ಸುತ್ತುವುದಲ್ಲ. ಓಕೆ, ಇವಾಗ ಮುದ್ದೆ ಮಾಡ್ಬಿಡೋಣ, ಮುದ್ದೆ ಒಂದಿಟ್ಬಿಡೋಣ.
ಅಂದರೆ ಒನ್ಸ್ತಾ ಒನ್ಸ್ತಾನೆ ಕಮ್ಮಿ ಆಗಿದೆ ಅಂದಾಗ ತಿಳಿತಾನೆ ಹಾಕೋಬಿಡಿ, ಇಲ್ಲ ಅಂದರೆ ಮುದ್ದೆನೂ ಕರೆಕ್ಟಾಗಿ ಆಗಲ್ಲ, ಗಂಟಾಗ್ಬಿಡುತ್ತೆ. ಫಾಸ್ಟಾಗಿ ಮಾಡ್ಬೇಕು, ತಿರುಗಿಸ್ತಾ ಇರಬೇಕು, ಇಲ್ಲ ಅಂದರೆ ಗಂಟಾಗುತ್ತೆ. ಸೊ ನಾನು ಸ್ಟಾರ್ಟಿಂಗಲ್ಲಿ ಎಷ್ಟು ಎಡವಟ್ಟು ಮಾಡಿದ್ದೀನಿ ಮುದ್ದೆ ಮಾಡೋದಕ್ಕೆ ಅಂತ ನನಗೆ ಗೊತ್ತು. ಮುದ್ದೆ ಮಾಡೋದು ಕಲಿಬೇಕಾದ್ರೆ ಒಂಥರ ಬೇಯಿಸಲ್ಲ, ಹಂಗಂಗೆ ಮಾಡ್ಬಿಡೋದು, ಕೈಯೆಲ್ಲ ಅಂಟೋ ಥರ ಮಾಡೋದು, ಹಂಗೆಲ್ಲ ಮಾಡಿದ್ದೀನಿ. ಅಂದರೆ ಈಗಲೂ ನಮ್ಮ ಮಮ್ಮಿ ಥರ ಮಾಡೋಕ್ಕೆ ಬರಲ್ಲ, ಬಟ್ ಚೆನ್ನಾಗಿ ಮಾಡ್ತೀನಿ. ನಮ್ಮ ಮಮ್ಮಿ ಇನ್ನೂ ಚೆನ್ನಾಗಿ ಮಾಡ್ತಾರೆ, ಅವರೆಲ್ಲ ಮುದ್ದೆ ಮಾಡೋದ್ರಲ್ಲಿ ಸ್ಪೆಷಲಿಸ್ಟು. ನಮ್ಮಪ್ಪ ಬಂದರೆ ಅಪ್ಪಂಗೆ ತೆಳ್ಳಗೆ ಇರಬೇಕು, ನಂಗೆ ತೆಳ್ಳಗೆಲ್ಲ ಮಾಡೋಕ್ಕೆ ಬರಲ್ಲ, ಅಷ್ಟು ಗಂಟು ಮಾಡಿಬಿಡ್ತೀನಿ. ಸೊ ನೋಡಿ ಪಟಾಕಿ ಸೌಂಡು, ನಾನು ನೋಡ್ಕೊ ಬರೋಣ ಬನ್ನಿ. ನಾನು ನೋಡೋ ಅಷ್ಟರಲ್ಲಿ ಪಟಾಕಿನೇ ಹೊಡೆದು ನಿಲ್ಲಿಸ್ಬಿಟ್ಟಿರ್ತಾರೆ.
ಇದು ಎಷ್ಟು ಅದು
ಯಾರು ಹೊಡಿಬೇಕು?
ಹಂಗೆ ಯಾರು ಎತ್ತಿದೆ ಅಂತ ಏನೋ ಬರ್ತಾ ಇರ್ಬೋದು. ಓ ಮುಗೀತು.
ಎನಫ್.
ಸ್ಟಾರ್ಟ್ ಮಾಡಿದೆ. ಓ ಸೂಪರ್, ಫುಲ್ ಮಿರ್ಚಿ ಹೊಡೆದು. ಓಕೆ ಬಾಯ್, ನಾನು ವಿಡಿಯೋ ಎಂಡ್ ಮಾಡ್ತಿದ್ದೀನಿ. ಬನ್ನಿ ಊಟ ಮಾಡೋಣ. ಬಾಯ್ ಬಾಯ್. ಎಷ್ಟು ಬರ್ತದೆ ನನ್ನ ಮಗಳು ಮುದ್ದೆ ಮಾಡ್ತಾ ಇದ್ದಾಳೆ, ನೀವು ನೋಡ್ಕೊಳ್ಳಿ.
ಸೊ ಮಮ್ಮಿಗೆ ಫಸ್ಟ್ ಹಾಕೊಟ್ಬಿಟ್ಟೆ ನಾನು. ಇನ್ನು ವಿಶುಗೆ ಡ್ಯಾಡಿಗೆಲ್ಲ ಹಾಟ್ ಬಾಕ್ಸ್ಗೆ ಹಾಕಿಡ್ತಾ ಇದ್ದೀನಿ. ವಿಶು ಬರೋದು ತುಂಬ ಲೇಟು, ಅವನು ಹನ್ನೊಂದು ಹನ್ನೆರಡು ಹಿಂಗಾಗುತ್ತೆ. ಸೊ ಅವನಿಗೆ ಹಾಕಿಟ್ಬಿಟ್ರೆ ಇನ್ನು ಡ್ಯಾಡಿ ಬರ್ತಾರೆ, ಇನ್ನೊಂದು ಟ್ವೆಂಟಿ ಮಿನಿಟ್ಸ್ ಬರ್ತಾರೆ. ಅವ್ರು ವಾಕಿಂಗ್ ಇಲ್ಲ ಅವ್ರ ಫ್ರೆಂಡ್ಸ್ ಜೊತೆ ಮಾತುಕತೆ ಆಡ್ತಾ ಇರ್ತಾರಲ್ವ, ಸೊ ಅವ್ರಿಗೆ ಎತ್ತಿಟ್ಬಿಟ್ಟು ನಾವು ಊಟ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಇಡ್ತಾ ಇದ್ದೆ. ನಮ್ಮನೆ ಮುದ್ದೆ ರೆಗ್ಯುಲರಾಗಿ ಮಾಡೇ ಮಾಡ್ತೀವಿ, ಆಲ್ಮೋಸ್ಟ್ ಮಾಡ್ತೀವಿ. ವಾರದಲ್ಲಿ ಒಂದು ದಿನ ಎರಡು ದಿನ ತಪ್ಪೋದು ಅಕಸ್ಮಾತಾಗಿ ಏನಾದರೂ ಮಾಡಿದ್ರೆ. ಅದನ್ನು ಬಿಟ್ಟರೆ ಯಾವಾಗಲೂ ರೆಗ್ಯುಲರಾಗಿ ಮಾಡ್ತೀವಿ, ಎಲ್ಲರೂ ತಿಂತೀವಿ ಕೂಡ. ನೀವು ಡಯಟ್ ಮಾಡ್ತೀರಾ, ಮುದ್ದೆ ತಿನ್ನಲ್ವಾ, ಅದು ತಿಂತೀರಾ ಇದು ತಿಂತೀರಾ ಅಂತ ಒಂದಷ್ಟು ಜನ ಕೇಳ್ತಾರೆ. ಬಟ್ ನಾನು ಅಷ್ಟು ಡೀಪಾಗಿ ಮಾಡೋದಿಲ್ಲ. ನಾನೇನು ತಿಂತೀನಿ, ಸೊ ಏನೆಲ್ಲ ಮಾಡ್ತೀವಿ ಅನ್ನೋದನ್ನ ಅಷ್ಟೊಂದು ಡೀಟೇಲಾಗಿ ತೋರಿಸಲ್ಲ, ಗೊತ್ತಿರುತ್ತೆ ನಿಮಗೂ. ಅದು ಇದು ಕೆಲಸಗಳ ನಡುವೆನೇ ಎಲ್ಲ ಸಾಕು ಸಾಕು ಆಗೋಗ್ಬಿಟ್ಟಿರುತ್ತೆ ಅಂತ. ಸೊ ಹಾಗಾಗಿ ನಾನು ಯಾವಾಗಲಾದರೂ ನನ್ನ ವೀಡಿಯೋನ ಈವ್ನಿಂಗ್ ಸ್ಟಾರ್ಟ್ ಮಾಡಿದ್ರೆ, ಇಲ್ಲ ವೀಡಿಯೋ ಕರೆಕ್ಟಾಗಿ ಮಾಡಿಲ್ಲ ಅಂತಂದರೆ ಇದನ್ನೆಲ್ಲ ತೋರಿಸ್ತೀನಿ. ಪರ್ಟಿಕ್ಯುಲರಾಗಿ ಒಂದು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಅಂದರೆ ಇದೆಲ್ಲ ಅಷ್ಟು ತೋರ್ಸೋಕೆ ಹೋಗಲ್ಲ, ಬಟ್ ಅವಾಗವಾಗ ತೋರಿಸ್ತಾ ಇರ್ತೀನಿ. ನಮ್ಮ ಮನೆ ರಾಗಿ ಖಾಲಿ ಆದ ತಕ್ಷಣ ಮಿಲ್ ಮಾಡ್ಸೋದಕ್ಕೆ ಮಮ್ಮಿ ತೊಳೆದು ಒಣಗಾಕ್ಬಿಟ್ಟು ಕೊಟ್ಬಿಡ್ತಾರೆ. ಸೊ ಇದ್ದಾಗಲೇ ಮಾಡಿಸ್ಕೋತೀವಿ. ಸ್ವಲ್ಪ ಹೆಲ್ತ್ ಕಾನ್ಷಿಯಸ್ ಕೂಡ ಇಂಪಾರ್ಟೆಂಟ್ ಅಲ್ವಾ ಅಂತ. ನಾನು ಮುದ್ದೆ ಎಲ್ಲ ಮಾಡಿ ಹಾಟ್ ಬಾಕ್ಸ್ಗೆ ಇಟ್ಟು ಈಗ ನನಗೆ ಬುಜ್ಜಿಗೆ ಅಂತ ತಗೋಗ್ತಾ ಇದ್ದೀನಿ. ಕಿಚನ್ನ ಕೂಡ ಹಾಗೆ ಕ್ಲೀನ್ ಮಾಡಿಕೊಂಡೆ, ಹಸಿಟ್ಟೆಲ್ಲ ಚೆಲ್ಲಿರುತ್ತೆ ಅಲ್ವಾ, ಹಾಗಾಗಿ. ಆ್ಯಂಡ್ ಇವತ್ತಿನ ವ್ಲಾಗ್ ಇಷ್ಟೇ. Thank you.